ಸುಸ್ವಾಗತ, welcome to Kemmanagundi. Guys, ಕೊನೆಗೂ ನಾವು ಎಲ್ಲೆಲ್ಲ ಹೋಗ್ಬೇಕು ಅನ್ಕೊಂಡೆ, ಬಟ್ ಈಗ ಕೆಮ್ಮನಗುಂಡಿಗೆ ಬಂದಿದ್ದೀವಿ. ಕೆಮ್ಮನಗುಂಡಿಯಲ್ಲಿ ಈಗ trekking ಸ್ಟಾರ್ಟ್ ಮಾಡಬೇಕು. ಈಗ ಕೆಲವೇ ಸಮಯದಲ್ಲೇ trekking ಮಾಡ್ತೀವಿ. ಎಲ್ಲ ವೆಹಿಕಲ್ಸ್ ಎಲ್ಲ ಹೋಗಿ ಬರ್ತಾ ಇದೆ. ಈಗ ಸದ್ಯಕ್ಕೆ ಇಲ್ಲಿ ನಿಂತಿದ್ದೀವಿ. 1.2 ಇದೆ ಅಂತ trekking ಕೆಮ್ಮನಗುಂಡಿಗೆ. ನೀವು ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ, ಮಸ್ತ್ ಇರ್ತದೆ. ಓಕೆ ಗಾಯ್ಸ್, we start, ಫಸ್ಟಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ಕೆಮ್ಮನಗುಂಡಿಗೆ ಹೋಗ್ತಾ ಇದೀವಿ. 1.5 ಕಿಲೋಮೀಟರ್ trekking. ನಾವು ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದೀವಿ. ನೀವು ಈ ಅನುಭವ ಮಾಡಬೇಕು. ಅದೇನಪ್ಪ, ಸನ್ಸೆಟ್ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ನೀವು ಬರ್ರಿ, ಸನ್ಸೆಟ್ ನೋಡಿ. ನೀವು ಬೇಕಾದ್ರೆ ಈ ವೆಹಿಕಲನ್ನು ಬೇಕಾದ್ರೆ ಬೆಟ್ಟದ ಮೇಲೆ ಎತ್ಕೊಂಡು ಹೋಗ್ಬೋದು, ಸರಿನಾ? ನೋಡಿ, ಬೇಕಾದ್ರೆ ಈ ಪ್ಲೇಸಲ್ಲಿ ಹೋಗ್ಬೇಕು ಕೆಮ್ಮನಗುಂಡಿಗೆ. ಫ್ರೆಂಡ್ಸ್, ಈಗ ಕೆಮ್ಮನಗುಂಡಿಗೆ ನಡ್ಕೊಂಡು ಹೋಗ್ತಾ ಇದೀವಿ. ನೀವು ಈ ಥರ ಬರ್ರಿ ಅಂತ ನಾನು ಕೇಳ್ಕೊತಿದ್ದೀನಿ. ತುಂಬಾ ದೂರ ದೂರ ಏನಿಲ್ಲ, ಹತ್ರನೇ ಇರೋದು. ಬನ್ನಿ ಹೋಗೋಣ, ನೋಡ್ಕೊಂಡು ವ್ಯೂ ಪಾಯಿಂಟ್ ನೋಡ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರ್ತಿದ್ದಾರೆ, ಹೂ ದೇವರು ಅಂತ. ಇದೊಂದು ಸ್ವಲ್ಪ ಓದಿ ನೀವು. ಓ ಮೈ ಗಾಡು, ನೋಡ್ರ.
ಏನ್ ಚೆನ್ನಾಗಿದೆ ಅಲ್ಲ?
ಸ್ನೇಹಿತರೆ, ಕೊನೆಗೂ ಚೂರ್ತು ಪಾಯಿಂಟ್ ಹತ್ರ ಬರ್ತಾ ಇದೀವಿ. ನೋಡಿ, ಸನ್ಸೆಟ್ ಹೇಗಿದೆ ನೋಡಿ. ಇವರೆಲ್ಲ ಹುಡುಗರೆಲ್ಲ ನೋಡ್ತವ್ರೆ. ಇದೆಲ್ಲ ನೋಡಿ ಹೆಂಗೈತೆ, ಮಸ್ತ್ ಇದೆ ಅಲ್ಲ ವ್ಯೂ. ವಾ, ಬ್ಯೂಟಿ, ವಂಡರ್ಫುಲ್. ಏನೆಲ್ಲ ಹಿಂಗ್ ಬರ್ತೈತೆ ನೋಡಿ ಸ್ನೇಹಿತರೆ, ಯಾವ ತರ ಇದೆ ಅಂತ. ಅಪ್ಪ ಅಪ್ಪ ಶಿವನೇ.
ಸ್ನೇಹಿತರೆ, ಕೊನೆಗೂ ಚೂರು ವೇವ್ ಸಿಕ್ತು, ಮತ್ತೆ ಹೋಗ್ತಾ ಇದೆ ನಡ್ಕೊಂಡು. ಚಳಿ ಅಂದರೆ ಭಾರಿ ಚಳಿಯಪ್ಪ ಇಲ್ಲಿ. ಟೋಪಿ ಹಾಕೋ ಬರ್ಬೇಕು ನೀವು. ಈ ಟೋಪಿ ಗೀಪಿ ಹಾಕೋ ಬರಲಿಲ್ಲ ಅಂದರೆ ತುಂಬ ಕಿವಿಲೆಲ್ಲ ಚಳಿ ದೂರ ಬಿಡ್ತದೆ, ಸೀದಾ ನಿಮ್ಮ ಕೆಮ್ಮಡಿ ಎಲ್ಲ ಆಗ್ಬಿಡ್ತದೆ. ಸ್ವಲ್ಪ ಹುಷಾರಾಗಿ ಕೇರ್ ತಗೊಂಡ್ಬರ್ಬೇಕು. ವೆಹಿಕಲಲ್ಲಿ ಬೇಕಾದರೆ ಬರ್ಬೋದು ನೀವು. ವೆಹಿಕಲಲ್ಲಿ ಬಂದ್ರೂ ನಡೀತದೆ, ನಡ್ಕೊಂಬಂದ್ರೂ ನಡೀತದೆ. ನಡ್ಕೊಂಬಂದರೆ ಫೀಲ್ ಸಿಗುತ್ತೆ, ವೆಹಿಕಲಲ್ಲಿ ಬಂದರೆ ಏನೂ ಫೀಲ್ ಸಿಗಲ್ಲ ನಿಮಗೆ. ಸರಿನಾ ಫ್ರೆಂಡ್ಸ್? ಕಟ್ ಮಾಡು.
ಫಾಲೋ.
ಕಟ್ ಮಾಡು.
ಕಾರಲ್ಲಿ ಯಾರೋ ಬರ್ತಿದ್ದಾರೆ ಸ್ನೇಹಿತರೆ, ಇವರ ಅಭಿಪ್ರಾಯ.
ಹಲೋ ಬ್ರೋ, ಹೆಂಗಿತ್ತಲ್ಲಿ ಅನುಭವ? ಚೆನ್ನಾಗಿತ್ತಾ? ಸೂಪರ್ ಆಗಿದ್ಯಾ? ಓಹೋ, thank you, thank you, bye. Okay okay bro.
ನಾವ್ ಹೆಲ್ಪ್ ಮಾಡ್ತೀವಿ.
ನೋಡಿ ಸ್ನೇಹಿತರೆ, ಆಟೋ ಬೇರೆ ಮುಂದೆ ಎಳಿತಾ ಇಲ್ಲ,
ಎಳಿತಾ ಇದಾರೆ, ಎಳಿತಾ ಇದಾರೆ, ಎಳೆಯಕ್ ಆಗ್ತಾ ಇಲ್ಲ ಸ್ನೇಹಿತರೆ.
ಎಳಿಯಾಕ ಆಗ್ತಿಲ್ಲ. ಅಣ್ಣವರೆಲ್ಲ ಇಳ್ಕೊತವ್ರೆ.
ತರುಣ್ ರಾಜ್ ವೆಯ್ಟ್ ಮಾಡ್ತಾ ಇದ್ದಾನೆ ಹಿಂಗೆ ವಿಡಿಯೋ ಹಿಡ್ಕೊಂಡು ಅವ್ರಿಗೆ.
ಅಣ್ಣವರು ಫುಲ್ ಸೈಕ್ ಸಾಕಾಗಿ ಬರ್ತಾವ್ರೆ, ಫುಲ್ ಸೈಕ್ ಆಗಿ ಹೋಗ್ತಾರ ನಮ್ಮ ಅಣ್ಣವರೆಲ್ಲ. ಇಂಥವ್ರು ಇರ್ಬೇಕು. ಜೈ ಜೈ, ಹಾಯ್ ಹಾಯ್ ಹಾಯ್. ನೋಡಿ ಸ್ನೇಹಿತರೆ, ವ್ಯೂ ಒಂದು ಸೈಕ್ ಇದೆ. ಬೆಂಕಿಯೇ ಬೆಂಕಿ, ಬೆಂಕಿ ಬಿರಿಗಳಿ. ಹಾಯ್ ಗೆಳೆಯರೇ, ನಾನು ರಘುವೀರ ದೇಸಾಯಿ. ನೋಡಿ ಸ್ನೇಹಿತರೆ, ಚಳಿ ಚಳಿ ಅಪ್ಪ. ಹಾ ಹಾ, ಈ ಚಳಿ ಚಳಿಗೆ ಅಂಬರೀಷ್ ಅವ್ರ ಸಾಂಗ್ ಹಾಕೋಬೇಕು, ಸಾಂಗ್ ಹಾಕಿ ಕುಣಿಬೇಕು.
ಏನಂತ? ಯಾವ ಸಾಂಗು?
ಚಳಿ ಚಳಿ ಅದು ಯಾವ್ದು ಇದೆಯಲ್ಲಪ್ಪ.
ಚಳಿ ಚಳಿ.
ಆಹಾ, ನೋಡಿ ಸ್ನೇಹಿತರೆ ಯಾವ ಥರ ಇದೆ, ಸೂಪರ್. ಎಲ್ಲ ಮುಗಿಸ್ಕೊಂಡು ಬರ್ತಾರೆ, ನಾವೇ ಹೋಗ್ತಾ ಇದೀವಿ.
ಏನು?
ಎಲ್ಲ ಮುಗ್ಸ್ಕೊಂಡ್ ಬರ್ತಾವ್ರಂತೆ.
ಯಾವುದೋ ಕಾರ್ಗಳು ಮಸ್ತ್ ಬರ್ತೈತೆ. ಆಹಾ, ಸಖತ್ ಸಖತ್ತಾಗಿದೆ. ಎಷ್ಟು ಸವಿಸೇವಿ ಆಗಿದೆ ನೋಡಿ ಚಳಿ. ಆಹಾ, ಓಹೋ, ಮಸ್ತ್. ಏನದು ಕ್ಲೈಮೇಟ್ ಹಿಂಗ್ ಬಂದಿದೆ ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಅಂದ್ರೆ ಅಪ್ಪ ಅಪ್ಪ ಭಯಂಕರ ಸಾವ ಮಾರೆ, ಸಖತ್ತಾಗಿದೆ. ಸೈಕ್ ಅನ್ಕೊಳ್ಳಿ. ಆ ವಾ ಗುರು, ಏನ್ ಗುರು ಮಸ್ತ್ ಕಾಣಿಸ್ತಾ ಇದೆ ಅಲ್ಲ ಗುರು. ಅಪ್ಪ ಒಂದ್ಸತಿ ನೀವು ಬಂದಿಲ್ಲ ನೋಡ್ಬೇಕು ಕೆಮ್ಮಣ್ಣುಗುಂಡಿ ಇಲ್ಲ, ಸೈಕ್ ಅನ್ಕೊಳ್ಳಿ. ಓ ಕೆಮ್ಮಣ್ಣುಗುಂಡಿ ವ್ಯೂವೇ ವ್ಯೂ ಗುರು. ಎಷ್ಟು ಚಳಿ ಹೊಡಿತಾ ಐತೆ ಅಂದ್ರೆ ಆಹಾ, ತುಂಬಾ ಚಳಿ. ಲಿಂಗ ಬೇರೆ ಇದೆ, ಇದೆಲ್ಲ ವ್ಯೂ.
ಸ್ನೇಹಿತರೆ, ಅಂತೂ ಇಂತೂ ಟ್ರಿಪ್ ಎಲ್ಲ ಮುಗಿತಾ ಬಂತು. ಈಗ ಏನಂದ್ರೆ ನಾವು ಈಗ ಸದ್ಯಕ್ಕೆ ನಡ್ಕೊಂಡು ಹೋಗ್ತಾ ಇದೀವಿ. ಹಿಂಗ ಜಾರಿಗಿರಿ ಬಿದ್ರೆ ಮುಗೀತ್ ಕತೆ. ಯಾವನಿಗೋ ಕಾಲಿಗೆ ಏನೋ ತಗಲ್ಬಿಟ್ಟಿದೆ. ಇಲ್ಲ ಬರ್ರಮ್ಮೆ, ಏನೋ ಮೊಬೈಲ್ ಏನೋ ಬಿದ್ದೋಗಿದೆ, ಬಿತ್ಕೊಳ್ಳಿ ಬಿಡಿ, ನಮ್ದೇನು ಬಿದ್ದಿಲ್ವಲ್ಲ ಸಾಕು. ಈಗ ನಾವು ಕೆಳಗಡೆ ಗರ್ರ ಅಂತ ಹೋಗ್ತಾ ಇದೀವಿ. ನೋಡಿ ಯಾವ ತರ ಇದೆ ಅಂದ್ರೆ ಕಾಡು. ಈ ಕಾಡಿಗೆಲ್ಲ ಬರ್ಬೇಕು, ಕಾಡನ್ನ ಪರಿಚಯ ಮಾಡ್ಬೇಕು. ಹಿಂಗೆ ಮುಂದೆ ಹೋಗ್ತಿದ್ರೆ ಈಗ ಚಿರತೆ ಸಡನ್ ಆಗಿ ಬಂದು ಅಟ್ಯಾಕ್ ಮಾಡ್ಬೇಕು, ಇಲ್ಲ ನಾಗರಾವ್ ಬಂದು ಹುತ್ತದಲ್ಲಿ ಪ್ಸ್ ಅನ್ಬೇಕು. ಹೆಂಗಿದೆ ಸ್ನೇಹಿತರೆ? ಇಷ್ಟೆಲ್ಲ ಇಷ್ಟಪಡ್ತೀನಿ. ನೀವೆಲ್ಲರೂ ಈ ತರ ಬರ್ಬೇಕು, ನಮ್ ಜೊತೆ ಎಂಜಾಯ್ ಮಾಡ್ಬೇಕು. ನೋಡಿ ಫ್ರೆಂಡ್ಸ್, ಅಂತ ಇಂತ ನಮ್ಮ ಅಣ್ಣ ಅವರ ಫ್ರೀಯಾಗಿ ಕಾರಲ್ಲಿ ಹಚ್ಕೋತವ್ರೆ. ಹತ್ತು ಬಿಡ್ತೀವಿ, ನಿಧಾನವಾಗಿ ಹೋಗ್ಬೇಕು.
ಕುತ್ಕೊಂಡ್ಬಿಡಿ. ಈ ಕಡೆ ಸೈಡಲ್ಲಿ ನಿಂತ್ಕೊ, ಹಂಗ್ ಇದ್ ಮಾಡ್ಬೇಡ.
ಅಂತೂ ಇಂತೂ ನಾವು ಎಲ್ಲರೂ ಬಿಟ್ಟು ಕಾರಲ್ಲೇ ಹೋಗ್ತಾ ಇದೀವಿ. ಎಲ್ಲರೂ. Sit down, sit down, sit down, sit down. Yeah, this is a view about Chikkamagaluru. This is all right, everything good. Climate is very very good and car is also very good, but
ಕನ್ನಡದಲ್ಲಿ ಮಾಡು.
ಸ್ನೇಹಿತರೆ, ಕೊನೆಗೂ ನಾವು ಬಸ್ಸಲ್ಲಿ ಹೋಗ್ತಾ, ಕಾರಲ್ಲಿ ಹೋಗ್ತಾ ಇದೀವಿ ಡೌನ್ಗೆ ನಿಧಾನವಾಗಿ. ಎಲ್ರು ಪಾಪ ಕೂತವ್ರೆ. ಇನ್ನ ನಮ್ ಶೆಟ್ರು ಇವರೆಲ್ಲ ಯಾರು ಇಲ್ಲ, ಬರೀ ಎಷ್ಟ್ ಜನ ಸಿಕ್ಕರು? ಏ ಮುಖ ತೋರ್ಸ್ರು.
ಕಾಲು ಕಾಲು
ಅಯ್ಯೋ. ಆ? ಇವರೆಲ್ಲ ಅವ್ರೆ. ನಮ್ ವಿನಯ್ ಫುಲ್ ಕ್ರೇಜಿ ಆಗಿ ಲುಕ್ ಕೊಡ್ತವ್ರೆ. ಹಿಂದ್ಗಡೆ ಇನ್ನೊಂದು ಕಾರ್ ಬರ್ತಾ ಇದೆ, ನಿಧಾನವಾಗಿ ಹೋಗ್ತಾ ಇದೀವಿ. ಹೂ ಯಶವಂತ್, ಏ ಯಶವಂತ್, ಅವನು ದೊಡ್ಡ ಯಶವಂತ್ ಇಲ್ಲ, ಇಲ್ಲನಾ?
ಅಲ್ಲೇ ಅವನೆಲ್ಲ. ಅಲ್ಲೇ ಅವನು.
ಎಲ್ಲರೂ ಇದೀವಿ. ಇನ್ನು ಅವನು ಎಲ್ಲೋ ಯಶಸ್ಸು ಅವರೆಲ್ಲ ಎಲ್ಲಿದಾರೋ ಗೊತ್ತಿಲ್ಲ ನಮ್ಗೆ.
ಎಕ್ಸ್ಪೀರಿಯನ್ಸ್.
ಎಲ್ಲಾದ್ರೂ ಹೋಗ್ಲಿ, ಒಟ್ನಲ್ಲಿ ನಾವು ಹೋಗಿ ರೂಮಲ್ಲಿ ಬಸ್ಸಲ್ಲಿ ಮಲ್ಕೊಂಡ್ರೆ ಸಾಕು. ನಾನು ನಿಂತ್ಕೊಂಡು ವಿಡಿಯೋ ಮಾಡೋಣ ಅನ್ಕೊಂಡ್ರೆ
ಮಗನ ನಮ್ನೆ ಬಿಡಿಸಿ.
ನೋಡಿ ಯಾವ ತರ ಇದೆ ಅಂತ ವ್ಯೂ, ಸೈಕ್ ಅನ್ಕೊಳ್ಳಿ. ಮಸ್ತ್ ಮಜಾ.
ಇಳಿರಪ್ಪ.
ಮಸ್ತ್ ಮಜಾ.
ಇನ್ನ ಮುಂದೆ.
ಮಸ್ತ್ ಮಜಾ ಫ್ರೆಂಡ್ಸ್. ನಮ್ಮ ಅಣ್ಣವರು ಪ್ರೀತಿಯಿಂದ ನಮ್ಗೆ ಲಿಫ್ಟ್ ಕೊಟ್ಟವ್ರೆ ಬೆಂಗಳೂರು. ಇವ್ರ ಅಣ್ಣವ್ರಿಗೆ ದೇವ್ರ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. Okay sir, okay.